ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂ ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭವತಿ ಯದನುಭಾವಾದೀಡಮೂಕೋऽಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೂಲಿ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ನಮ್ಮ ಜ್ಞಾನವಾಹಿನಿಯ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನೇಕ ವಿಷಯಗಳನ್ನು ನಾವು ಪಸರಿಸ್ತಾ ಬರ್ತಾ ಇದ್ದೇವೆ. ಅದರಲ್ಲಿ ಪ್ರಸ್ತುತ ಈಗ ನಾವು ಹನುಮನ ವಿಷಯಗಳ ಬಗ್ಗೆ, ಅದರಲ್ಲಿಯೂ ವಿಶೇಷವಾಗಿ ನಾವು ಕೆಲವೊಂದು ಅನ್ಯಥಾ ತಿಳುವಳಿಕೆ, ಅದು ಯಾವ ಮುಖಾಂತರ ಬಂದಿದೆ ಅನ್ನೋದಕ್ಕಿಂತ ಯಾವುದನ್ನು ನಾವು ಯಾವ ರೀತಿಯಾಗಿ ತಿಳಿದುಕೊಳ್ಳಬೇಕು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅದನ್ನು ತಿಳಿಸುವಂತಹ ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅದರಲ್ಲಿ ಪ್ರಧಾನವಾಗಿ ನಮಗೆ ಹನುಮಜ್ಜಯಂತಿ ಮತ್ತು ಹನುಮದ್ವ್ರತ, ಇದು ಬಹಳಷ್ಟು ಜನರಿಗೆ ವ್ಯತ್ಯಾಸ ಇದೆ. ಎಷ್ಟೋ ಜನರು ಹನುಮದ್ವ್ರತವನ್ನು ಹನುಮಜ್ಜಯಂತಿ ಅಂತ ಆಚರಣೆ ಮಾಡಿ ಹನುಮಜ್ಜಯಂತಿಯನ್ನು ಆಚರಣೆಯೇ ಮಾಡುವುದಿಲ್ಲ. ಇದೆಷ್ಟರ ಮಟ್ಟಿಗೆ ಸರಿ? ನಾವು ಹನುಮದ್ವ್ರತವನ್ನು ಹನುಮಜ್ಜಯಂತಿ ಅಂತ ಆಚರಣೆ ಮಾಡುವುದೇ ತಪ್ಪು. ಅದರ ಜೊತೆಯಲ್ಲಿ ಹನುಮಜ್ಜಯಂತಿಯ ದಿವಸ ಆಚರಣೆಯನ್ನೇ ಮಾಡುವುದಿಲ್ಲ. ಹಾಗಾಗಿ ಈ ರೀತಿಯಾದ ವ್ಯತ್ಯಾಸಗಳಿಂದಾಗಿ ನಾವು ಬಹಳಷ್ಟು ಅನರ್ಥವನ್ನು ಪಡಿಬೇಕಾಗ್ತದೆ.
ಹಾಗಾಗಿ ಯಾರಿಗೂ ನಮ್ಮ ಭಗವದ್ಭಕ್ತರಿಗೆ ಅನರ್ಥಗಳುಂಟಾಗಬಾರದು. ಜೊತೆಗೆ ಅವನನ್ನು ಹಾಗೆಯೇ ಉಪಾಸನೆ ಮಾಡಬೇಕು. ಹನುಮದ್ವ್ರತವನ್ನು ಹನುಮದ್ವ್ರತವನ್ನಾಗಿಯೇ ಆಚರಿಸಬೇಕು. ಹನುಮ ಜಯಂತಿಯನ್ನು ಹನುಮ ಜಯಂತಿ ಎಂದೇ ಆಚರಣೆ ಮಾಡಬೇಕು. ಅವುಗಳಲ್ಲಿ ವ್ಯತ್ಯಾಸ ಆಯಿತು ಅಂತ ಆದರೆ ಬಹಳಷ್ಟು ಅನರ್ಥಗಳು ಉಂಟಾಗಿ ಬಿಡ್ತದೆ. ಕಾರಣ, ಹನುಮದ್ವ್ರತ ಏನು ಅಥವಾ ಹನುಮ ಜಯಂತಿ ಎಂದರೆ ಏನು ಅನ್ನುವಂತಹ ಇವೆರಡಕ್ಕೂ ಇರತಕ್ಕಂತಹ ವ್ಯತ್ಯಾಸಗಳನ್ನು ನಾವು ಕಂಡುಕೊಂಡೆವು ಅಂತಾದರೆ ಈ ಒಂದು ಅನರ್ಥವನ್ನು ನಾವು ಮತ್ತೆ ಯಾವತ್ತೂ ಈ ತಪ್ಪನ್ನು ಮಾಡೋದಿಲ್ಲ. ಹಾಗಾದರೆ ಹನುಮದ್ವ್ರತ ಏನು, ಹನುಮ ಜಯಂತಿ ಏನು? ಮೊದಲನೇದಾಗಿ ನಾವು ಹನುಮದ್ವ್ರತ ಅಂತ ಹೇಳಿದರೆ ಏನು ಅನ್ನೋದನ್ನು ಗಮನಿಸೋಣ. ಆ ಶಬ್ದವೇ ತಿಳಿಸುವ ಹಾಗೆ ಹನುಮಂತನ ವ್ರತವನ್ನು ಮಾಡುವ ದಿವಸ, ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ನಾವು ಮಾಡ್ತೇವೆ ಹುಣ್ಣಿಮೆಯ ದಿವಸ. ಗಣಪತಿಯ ವ್ರತವನ್ನು ನಾವು ಮಾಡ್ತೇವೆ ಭಾದ್ರಪದ ಮಾಸದ ಚೌತಿಯ ದಿವಸ. ಭಾದ್ರಪದ ಮಾಸದ ತೃತೀಯ ದಿವಸ ಗೌರಿ ತೃತೀಯ ಅಂತ ನಾವು ಮಾಡ್ತೇವೆ, ಗೌರಿಯ ವ್ರತವನ್ನು ಮಾಡ್ತೇವೆ, ಅನಂತ ವ್ರತವನ್ನು ಮಾಡ್ತೇವೆ. ಇದೆಲ್ಲ ವ್ರತಗಳ ಒಂದು ನಿಯಮಗಳು. ಅಂದರೆ ನಮಗೆ ಬೇಕಾದ್ದನ್ನು ಬೇಕಾದ ವ್ಯಕ್ತಿಯಿಂದ ಪಡೆಯುವಂತಹ ಒಂದು ವಿಧಿವಿಧಾನಗಳು ಏನಿದ್ದಾವೆ ಅದನ್ನು ನಾವು ವ್ರತಾಚರಣೆ ಅಂತ ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಪರ್ಟಿಕ್ಯುಲರ್ ಆಗಿ ನಮಗೆ ಈ ಮಾಸದಲ್ಲಿ ಇಂತಹ ತಿಥಿಯ ದಿವಸ ನಾವು ಮಾಡುವಂತಹದ್ದು, ಅದರಲ್ಲಿ ಮಾರ್ಗಶಿರ ಮಾಸದ ಶುದ್ಧ ತ್ರಯೋದಶಿಯ ದಿವಸ ನಾವು ಮಾಡುವಂತಹ ವ್ರತ ಅದು ಹನುಮದ್ವ್ರತ. ಹನುಮಂತನ ಆಚರಣೆ ಮಾಡುವುದರಿಂದಾಗಿ ನಮಗೆ ಏನು ಬೇಕೋ ಅದೆಲ್ಲವೂ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದರೆ ಹನುಮದ್ವ್ರತವನ್ನು ಎಂದು ಮಾಡಬೇಕು ಅಂತ ಹೇಳಿದ್ದಾರೋ ಅಂದೇ ನಾವು ಮಾಡಬೇಕು. ಕಾರಣ, ಆ ದಿವಸವೇ ಮಾಡುವುದಕ್ಕೆ ಅನೇಕ ಕಾರಣಗಳಿದೆ. ಅದಕ್ಕೆ ಪುರಾಣ ಪುರುಷ ಅಂತಲೇ ಕರೆಸಿಕೊಂಡಂತಹ ವೇದವ್ಯಾಸರು ಉಪದೇಶ ಮಾಡಿದಂತಹ ವ್ರತ, ಪಾಂಡವರಿಗೆ ಉಪದೇಶ ಮಾಡಿದ ವ್ರತ ಅದು ಹನುಮದ್ವ್ರತ. ರಾಜ್ಯವನ್ನು ಕಳೆದುಕೊಂಡು ವನವಾಸದಲ್ಲಿ ಇರುವಂತಹ ಪಾಂಡವರಿಗೆ ಮರು ವಿಜಯಿಗಳಾಗಬೇಕು ಅನ್ನುವ ದೃಷ್ಟಿಯಿಂದ ಉಪದೇಶ ಮಾಡಿದ ವ್ರತ ಅದು ಹನುಮದ್ವ್ರತ. ಅನಂತ ವ್ರತ ಹರಿಸರ್ವೋತ್ತಮತ್ವವನ್ನು ತಿಳಿಸುವಂತಹ ವ್ರತವಾದರೆ, ಜೀವೋತ್ತಮತ್ವವನ್ನು ತಿಳಿಸುವಂತಹ ವಾಯುದೇವರ ವ್ರತ ಅದು ಹನುಮದ್ವ್ರತ.
ಅದರಲ್ಲಿ ಹನುಮದ್ವ್ರತದಲ್ಲಿ 13 ಗಂಟಿನ ದಾರವನ್ನು ಧಾರಣೆ ಮಾಡುವ ವಿಧಾನಗಳಿದೆ. ಧಾರಣೆ ಮಾಡಿದ ವ್ಯಕ್ತಿಗೆ ಅಪಜಯ ಅನ್ನುವುದೇ ಇಲ್ಲ ಅನ್ನುವಂತಹ ಬೇರೆ ಬೇರೆ ವಿಧವಾದ ಕಥೆಗಳನ್ನೆಲ್ಲ ಹೇಳ್ತಾರೆ. ಅದೇ ತರಹ ಪಾಂಡವರು ಕೂಡ ಹನುಮದ್ವ್ರತವನ್ನು ಆ ದಿವಸ ಮಾಡಿ ವಿಜಯಿಗಳಾದರು. ಅಂದೇ ಯಾಕೆ ಮಾಡಬೇಕು? ಈಗ ನಾವು ಚೈತ್ರಶುದ್ಧ ಹುಣ್ಣಿಮೆಯ ದಿವಸ ಹನುಮಜ್ಜಯಂತಿ ಅಂತ ಆಚರಣೆ ಮಾಡ್ತೇವೆ. ಆ ದಿವಸ ಹನುಮದ್ವ್ರತವನ್ನು ಯಾಕೆ ನಾವು ಮಾಡಬಾರದು ಅಂತ ಹೇಳಿದರೆ, ಅದಕ್ಕೆ ಹೇಳ್ತಾರೆ, ವಾಯುದೇವರಿಗೆ ದೇವರು ಕೊಟ್ಟಂತಹ ವರ ಅದು. ಇಂತಹ ದಿವಸ, ಯಾವ ದಿವಸ ಆ ಒಂದು ಹನುಮಂತನಿಗೆ ಸೂರ್ಯನ ಕಿರಣಗಳಿಂದಾಗಿ ಕಪೋಲಗಳು ಕೆಂಪಾದವೋ ಅಂದೇ ಅವನ ಆರಾಧನೆ ನಡೀಬೇಕು ಅನ್ನುವ ವ್ರತವನ್ನು, ಒಂದು ವರವನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಆ ದಿವಸವೇ ಮಾಡಿದಾಗ ಹೆಚ್ಚಿನ ಫಲವನ್ನು ನಾವು ಪಡಿಬೋದು. ಅದನ್ನು ನಾವು ಹನುಮದ್ವ್ರತ ಅಂತ ಕರೀತೇವೆ. ಹಾಗಾದರೆ ಹನುಮಜ್ಜಯಂತಿ ಅಂತ ಹೇಳಿದರೆ ಏನು? ಹನುಮಜ್ಜಯಂತಿ ಅಂತ ಹೇಳಿದರೆ ಹನುಮಂತ ಹುಟ್ಟಿದ ದಿವಸ. ರಾಮದೇವರು ಹುಟ್ಟಿದ ಮೇಲೆ ಅಲ್ವಾ, ರಾಮ ಎಲ್ಲೋ ಹನುಮ ಅಲ್ಲಿ. ಆದ್ದರಿಂದ ರಾಮದೇವರು ಚೈತ್ರ ಶುದ್ಧ ನವಮಿಯ ದಿವಸ ಅವತಾರವನ್ನು ಮಾಡಿದರೆ, ಅವರು ಅವತಾರ ಮಾಡಿದ ಮೇಲೆ ಹುಣ್ಣಿಮೆಯ ದಿವಸ ಹನುಮನ ಅವತಾರವಾಯಿತು. ಅಂಜನಿಯ ಕೇಸರಿಯ ಗರ್ಭದಲ್ಲಿ ಅವತಾರ ಮಾಡಿದವ ಹನುಮ. ಅದು ಹುಣ್ಣಿಮೆಯ ದಿವಸ ಹುಟ್ಟಿದ್ದರಿಂದ ಚೈತ್ರಶುದ್ಧ ಹುಣ್ಣಿಮೆಯನ್ನು ನಾವು ಹನುಮ ಜಯಂತಿ ಅಂತ ಆಚರಣೆ ಮಾಡಬೇಕು. ಹಾಗಾಗಿ ಚೈತ್ರಶುದ್ಧ ಹುಣ್ಣಿಮೆಯ ದಿವಸ ಹನುಮಂತನ ಆರಾಧನೆ ಮಾಡಬೇಕು ಹನುಮ ಜಯಂತಿ ಅನ್ನುವ ಕಾರಣಕ್ಕೆ. ಮಾರ್ಗಶಿರ ಶುದ್ಧ ತ್ರಯೋದಶಿಯ ದಿವಸ ನಾವು ಹನುಮದ್ವ್ರತವನ್ನು ಆಚರಣೆ ಮಾಡಬೇಕು. ಆ ಹನುಮಂತನ ಆಚರಣೆ ಮಾಡುವುದರಿಂದ ಎಷ್ಟೆಲ್ಲ ಲಾಭಗಳಿದೆ. ಇವತ್ತಿನ ದಿವಸ ನಾವು ಯಾರಿಗೆ ಹೆದರ್ತೇವೋ ಇಲ್ಲ, ತಂದೆ ತಾಯಿಗೆ ಹೆದರೋದು ಬಹಳ ಕಡಿಮೆ, ಕೆಲವು ಮಂದಿ ಮಾತ್ರ, ಕೆಲವರು ಹೆದರೋದೇ ಇಲ್ಲ, ಯಾರಿಗೂ ಹೆದರೋದಿಲ್ಲ. ಆದರೆ 7.5 ಬರುತ್ತೆ ಅಂತಂದರೆ ಎಲ್ಲರೂ ಹೆದರ್ತೇವೆ. ಶನಿಕಾಟ ಶುರುವಾಗಿದೆ ಅಂತ ಹೇಳಿದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಹೆದರ್ತೇವೆ. ಆದರೆ ಈ ಹನುಮನ ಆರಾಧನೆ, ಹನುಮಂತನ ಆರಾಧನೆಯನ್ನು ನಾವು ಮಾಡ್ತಾ ಬಂದೆವು ಅಂತಾದರೆ ಯಾರ ಕಾಟವೂ ಇಲ್ಲ. ಪರಶುಕ್ಲತ್ರಯರಿಗೆ ಶನಿಯ ಕಾಟ ಇಲ್ಲವೇ ಇಲ್ಲ. ದೇವತೆಗಳಿಗೂ ಕೂಡ ಶನಿಯ ಕಾಟ ಇದೆ ಅಂತ ಹೇಳ್ತಾರೆ. ಆದರೆ ಹನುಮಂತನ ಉಪಾಸನೆ ಮಾಡುವವರಿಗೆ, ಶನಿಯ ಕಾಟ ಎಂದಿಗೂ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಎಷ್ಟೋ ಜನರಿಗೆ ಗೊತ್ತಿರೋದೇ ಇಲ್ಲ, ಪ್ರತಿ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಎಳ್ಳಿನ ದೀಪ ಹಚ್ಚೋದಾಗಲಿ, ಹನುಮಂತನಿಗೆ ನಮಸ್ಕಾರ ಮಾಡುವುದಾಗಲಿ, ಹನುಮಂತನಿಗೆ ಅಭಿಷೇಕ ಮಾಡಿಸುವುದಾಗಲಿ ಎಲ್ಲ ಮಾಡ್ತೇವೆ. ಕಾರಣ ಏನು ಅಂತಂದರೆ, ಆ ಶನಿವಾರದ ದಿವಸ ಹನುಮಂತನ ಉಪಾಸನೆ ಮಾಡಿದರೆ ಯಾವ ಕಾಟಗಳು ನಮಗೆ ಬರೋದಿಲ್ಲ ಅನ್ನುವಂತಹ ಮಾತನ್ನು ತಿಳಿಸ್ತಾ ಬರ್ತಾರೆ. ಮತ್ತು ಆ ಹನುಮನ ಆರಾಧನೆ ಮಾಡುವುದರಿಂದ ಏನೇನು ಸಿಗುತ್ತೆ ಅಂತ ಹೇಳಿದರೆ, ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ. ಬುದ್ಧಿ, ಒಳ್ಳೆಯ ಜ್ಞಾನ, ಅತ್ಯದ್ಭುತವಾದ ಜ್ಞಾನವನ್ನು ಕೊಡ್ತಾನೆ. ಜ್ಞಾನದ ಭಂಡಾರ ಅವನು ಅಲ್ವಾ. ಇವತ್ತಿನ ದಿವಸ ತತ್ವದರ್ಶನ, ತತ್ವಜ್ಞಾನವನ್ನು ಪ್ರಸಾರ ಮಾಡಿದವರು ಮಧ್ವಾಚಾರ್ಯರು. ಅವರದ್ದೇ ಅವತಾರ, ಹನುಮಂತನದ್ದೇ ಅವತಾರ. ಯಾರು ತತ್ವಜ್ಞಾನವನ್ನು ನಂಬಿ ಆ ಜ್ಞಾನವನ್ನು ತಮ್ಮ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗ್ತಾರೆ, ಅವರಿಗೆ ಸಿಗದೇ ಇರುವಂತಹ ಸಂಪತ್ತು ಅಂತ ಇಲ್ಲ. ಸುಧಾವಾ ಪಠನೀಯ ವಸುಧಾವಾ ಪಾಲನೀಯ ಅಂತ ಎಂತೆಂತಹ ಮಹಾನುಭಾವರು ಹೇಳ್ತಾರೆ. ಸುಧಾಯ ಶ್ರೀಕರತ್ವೇ ವಯಮೇವ ಸಾಕ್ಷಿಣಃ ಅಂತ. ಯಾಕೆ ಅಂತಂದರೆ ವ್ಯಾಸರು ಬರೆದ ಸೂತ್ರಗಳಿಗೆ ಆಚಾರ್ಯರು ಬರೆದಂತಹ ಭಾಷ್ಯ, ಅನುವ್ಯಾಖ್ಯಾನ, ಅವುಗಳಿಗೆ ಬಂದಿರತಕ್ಕಂತಹ ವ್ಯಾಖ್ಯಾನ ಶ್ರೀ ಸುಧಾ. ಅದರ ಅಧ್ಯಯನ ಮಾಡೋದ್ರಿಂದಲೇ ಸಂಪತ್ತು ನಮ್ಮನ್ನು ಅರಸಿಕೊಂಡು ಬರುತ್ತೆ ಅಂತಂದರೆ, ಇನ್ನು ಪ್ರತಿನಿತ್ಯ ಆಚಾರ್ಯರ ವಾಕ್ಯಗಳನ್ನು ಅನುವ್ಯಾಖ್ಯಾನ, ಆಚಾರ್ಯರ ಗ್ರಂಥಗಳ ಸರ್ವಮೂಲ ಗ್ರಂಥಗಳ ಪಾರಾಯಣ ಮಾಡುವುದರಿಂದ ಎಷ್ಟೆಲ್ಲ ಸಂಪತ್ತು ಬರಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಹನುಮಂತ ಜ್ಞಾನದ ಜೊತೆಗೆ ಸಂಪತ್ತು ಏನು ಬೇಕು? ಸಂಪತ್ತಿನ ಹಿಂದೆ ಹೋದರೆ ಜ್ಞಾನ ಬರೋಲ್ಲ, ಅದೇ ಜ್ಞಾನದ ಹಿಂದೆ ನಾವು ಹೋದರೆ ಸಂಪತ್ತು ನಮ್ಮ ಹಿಂದೆ ಬರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಅಂತಹ ವಿಶೇಷವಾದ ಜ್ಞಾನವನ್ನು ಕೊಡುವಂತಹವರು ನಮ್ಮ ಹನುಮಂತ ದೇವರು, ಮುಖ್ಯಪ್ರಾಣದೇವರು. ಯಾಕಿಷ್ಟು ಮುಖ್ಯಪ್ರಾಣದೇವರು ನಮಗೆ ವಿಶೇಷವಾಗಿ ಆರಾಧಿಸಬೇಕು ಅಂತಂದರೆ, ಅದಕ್ಕೆ ಈ ದಕ್ಷ ಪ್ರಜಾಪತಿಯ ಪ್ರಸಂಗ ನೆನಪಾಗ್ತದೆ. ದಕ್ಷ ಪ್ರಜಾಪತಿಯ ಯಾಗದಲ್ಲಿ ರುದ್ರದೇವರ ಎದುರಲ್ಲಿ ಬ್ರಹ್ಮದೇವರು ಕೂತಿರ್ತಾರೆ. ದಕ್ಷ ಪ್ರಜಾಪತಿ ಮಾವ ಬಂದಾಗ ರುದ್ರದೇವರು ಎದುರು ನಿಂತುಕೊಳ್ಳೋದಿಲ್ಲ. ಅದಕ್ಕೆ ಅವನು ಅದಕ್ಕೆ ತಕ್ಕ ಅವಮಾನವನ್ನು ಮಾಡ್ತಾನೆ ದಕ್ಷ ಪ್ರಜಾಪತಿ. ಆದರೆ ಆಚಾರ್ಯ ಮಧ್ವರಲ್ಲಿ ನಮಗೊಂದು ನಿರ್ಣಯ ಕೊಡ್ತಾರೆ. ಯಾಕೆ ಹಾಗೆ ಮಾಡಿದರು ಅಂತ ಹೇಳಿದರೆ, ಯಾವ ಪ್ರತೀಕದಲ್ಲಿ ಭಗವಂತನ ಆರಾಧನೆ ಮಾಡಬೇಕು ನಾವು.
ಅಂತಂದರೆ ಯಾವ ಪ್ರತೀಕದಲ್ಲಿ ಭಗವಂತ ಸ್ಥಿರವಾಗಿ ನಿಲ್ತಾನೋ, ಯಾವ ಪ್ರತೀಕದಲ್ಲಿ ಯಾವ ಮನಸ್ಸು ಆಚೆ ಈಚೆ ಹೋಗದೆ ಕೇವಲ ಭಗವಂತನ ಕಡೆಯಲ್ಲಿ ಮಾತ್ರ ನಮ್ಮ ಮನಸ್ಸು ನೆಟ್ಟುತ್ತೋ, ಭಗವಂತನನ್ನು ವಿಶೇಷವಾಗಿ ಕಾಣಲಿಕ್ಕೆ ಅವಕಾಶ ಇದೆಯೋ ಅಂತಹ ಕಡೆಯಲ್ಲಿ ಭಗವಂತನ ಉಪಾಸನೆಯನ್ನು ನಾವು ಮಾಡಬೇಕು. ಬ್ರಹ್ಮದೇವರು ರುದ್ರದೇವರ ಎದುರಿಗೆ ಕೂತಾಗ ಬ್ರಹ್ಮದೇವರನ್ನೇ ಪ್ರತೀಕವಾಗಿಟ್ಟುಕೊಂಡು ಅಲ್ಲಿ ಭಗವಂತನನ್ನು ಧ್ಯಾನ ಮಾಡ್ತಾ ಇದ್ದರಂತೆ ರುದ್ರದೇವರು. ಹಾಗಾಗಿ ಯಾರು ಬಂದರು ಯಾರು ಹೋದರು ಅನ್ನುವಂತಹ ಯಾವ ಪರಿವೆಯೂ ಇಲ್ಲದೆ ಭಗವಂತನನ್ನು ಧ್ಯಾನ ಮಾಡ್ತಾ ಇದ್ರು ಅಂತ ನಿರ್ಣಯ ಕೊಡ್ತಾರೆ. ಆ ಬ್ರಹ್ಮದೇವರ ಅವತಾರವೇ ವಾಯುದೇವರು. ಹಾಗಾಗಿ ಆ ಹನುಮಂತನಲ್ಲಿಯೂ ಕೂಡ ವಿಶೇಷವಾದ ಸನ್ನಿಧಾನ ಭಗವಂತನದ್ದು. ಹಾಗಾಗಿ ನಾವು ಮುಖ್ಯಪ್ರಾಣನಲ್ಲಿ ಭಗವಂತನನ್ನು ಕಾಣುವ ಪ್ರಯತ್ನವನ್ನು ನಾವು ಮಾಡಿದೆವು ಅಂತಾದರೆ ಭಗವಂತನ ಭಗವದ್ವಿಷಯಕವಾದ ಜ್ಞಾನ ನಮ್ಮಲ್ಲಿ ಅಧಿಕವಾಗ್ತಾ ಬರುತ್ತೆ. ಮತ್ತಾರಲ್ಲಿಯೂ ಇಷ್ಟು ಮನಸ್ಸು ಸ್ಥಿರವಾಗಿದ್ದುಕೊಂಡು ಭಗವಂತನ ಧ್ಯಾನ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಒಮ್ಮೆ ದೇವತೆಗಳಲ್ಲಿ, ಈ ಸರ್ವೇಂದ್ರಿಯಗಳಲ್ಲಿ, ಇಂದ್ರಿಯ ಅಭಿಮಾನಿ ದೇವತೆಗಳಲ್ಲಿ ಒಮ್ಮೆ ಮಾತು ಶುರುವಾಯಿತಂತೆ, ನಾನು ಹೆಚ್ಚು ನಾನು ಹೆಚ್ಚು ಅಂತ. ಕಣ್ಣಿನ ಅಭಿಮಾನಿ ಹೇಳುತ್ತಂತೆ, ನಾನೇ ಇಲ್ಲ ಅಂತಾದರೆ ನೀವೇನು ನೋಡ್ತೀರಿ? ಭಗವಂತನನ್ನು ಕಾಣಲಿಕ್ಕಾಗತ್ತಾ? ಅಥವಾ ಪ್ರಕೃತಿಯನ್ನು ನೋಡಿ ಸೌಂದರ್ಯವನ್ನು ಆಸ್ವಾದನೆ ಮಾಡಲಿಕ್ಕಾಗುತ್ತಾ? ನೀವು ಏನೇ ಮಾಡಬೇಕಾದರೂ ಕಣ್ಣು ಇರಲೇಬೇಕು ನಿಮಗೆ ಅಂತ ಹೇಳ್ತಂತೆ. ಹೀಗೆ ಒಂದೊಂದು ಅಭಿಮಾನಿ ದೇವತೆಗಳು ಹೇಳ್ತಾ ಬರ್ತಾರೆ, ನಾನಿಲ್ಲ ಅಂತಾದರೆ ಆಗೋದಿಲ್ಲ, ನಾನಿರಬೇಕು. ಕಿವಿ ಕೇಳಿಸ್ಲಿಲ್ಲ ಅಂತಂದು ಏನು ಮಾಡ್ತೀರಿ? ಕಿವಿ ಕೇಳಿಸ್ಬೇಕು. ರಸವನ್ನು ಆಸ್ವಾದನೆ ಮಾಡಲಿಕ್ಕೆ ನಾಲಿಗೆ ಬೇಕು, ಜಿಹ್ವೇಂದ್ರಿಯ ಹೇಳಿತು. ಹೀಗೆ ಎಲ್ಲ ಇಂದ್ರಿಯಗಳು ನಾನು ದೊಡ್ಡದು ಅಂತ. ಅದಕ್ಕೆ ಒಂದು ತೀರ್ಮಾನ ಮಾಡೋಣ. ಹಾಗಿದ್ದರೆ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಳ್ಳೋಣ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆ ದೇಹವನ್ನು ಬಿಡ್ತಾ ಬರೋಣ. ಆದರೂ ಅವನು ಕೆಲಸವನ್ನು ಮಾಡಿಕೊಂಡು ಹೋಗ್ತಾ ಇದ್ದಾನೆ, ಅವನ ನಿತ್ಯಕರ್ಮಗಳು ನಡೀತಾ ಇದ್ದಾವೆ ಅಂತಾದರೆ, ಯಾರು ಇಲ್ಲದೆ ಹೋದರೆ ಅವನ ಕರ್ಮಗಳೇ ನಡೆಯೋದಿಲ್ವೋ ಅವನು ಉತ್ತಮ ಅಂತ ತೀರ್ಮಾನ ಮಾಡಿಕೊಳ್ಳೋಣ ಅಂತ ವಿಚಾರ ಮಾಡಿ, ಕಣ್ಣು ಹೋಯಿತು ಒಬ್ಬ ವ್ಯಕ್ತಿಗೆ, ಅವನು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾನೆ. ಕಿವಿ ಹೋಯಿತು, ಆದರೂ ಎಲ್ಲ ಕೆಲಸ ಮಾಡ್ತಾ ಇದ್ದಾನೆ. ರುಚಿ ಹೋಯಿತು, ಸ್ಪರ್ಶೇಂದ್ರಿಯ ಹೋಯಿತು. ಹೀಗೆ ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳೂ ಕೂಡ ದೇಹವನ್ನು ಅಗಲುತ್ತಾರೆ. ಆದರೂ ಅವನ ಕರ್ಮಗಳು ಏನೇನು ನಡಿಬೇಕೋ ಅದು ನಡೀತಾನೇ ಇದೆ. ಅವನೇನು ಪ್ರಾಣತ್ಯಾಗ ಮಾಡಲಿಲ್ಲ. ಆದರೆ ಎಲ್ಲ ಇಂದ್ರಿಯಗಳು ಬಂದರೂ ಮುಖ್ಯ ಪ್ರಾಣ ದೇಹವನ್ನು ಅಗಲಿದ.
ಎಲ್ಲ ಇಂದ್ರಿಯಗಳು ಬಂದು ಮುಖ್ಯ ಪ್ರಾಣ ದೇಹವನ್ನು ಅಗಲಿದ, ಯಾವ ಕೆಲಸನೂ ಆಗಲಿಲ್ಲ. ಕಣ್ಣಿದೆ, ಕಿವಿ ಇದೆ, ಎಲ್ಲ ಇದೆ, ಎಲ್ಲ ಇಂದ್ರಿಯಗಳು ಅವನ ಹತ್ರ ಕೆಲಸ ಮಾಡ್ತಾ ಇದೆ. ಆದರೆ ಸತ್ತಾಗಿ ಬಿದ್ದಿದ್ದಾನೆ, ಯಾವ ಕೆಲಸವನ್ನೂ ಅವನು ಮಾಡಲಿಕ್ಕಾಗ್ತಾ ಇಲ್ಲ. ಹಾಗಾಗಿ ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳು ತೀರ್ಮಾನ ಮಾಡಿದ್ರಂತೆ, ನಾವು ಯಾರು ದೊಡ್ಡವರಲ್ಲ, ಪ್ರಾಣದೇವರೇ ದೊಡ್ಡವರು, ಮುಖ್ಯ ಪ್ರಾಣನೇ ದೊಡ್ಡವ ಅಂತ ಹೇಳಿ ತೀರ್ಮಾನ ಮಾಡಿತು. ಹಾಗಾಗಿ ಜೀವೋತ್ತಮರವರು, ಸರ್ವೋತ್ತಮ ಶ್ರೀಹರಿ ಆದರೆ ಜೀವೋತ್ತಮ ಮುಖ್ಯ ಪ್ರಾಣ. ಹೀಗೆ ಆ ಮುಖ್ಯ ಪ್ರಾಣದೇವರ ಜ್ಞಾನವನ್ನು ನಾವು ಪಡೆದುಕೊಳ್ಳುವಾಗ ಸರಿಯಾಗಿ ತಿಳಿದುಕೊಂಡರೆ ನಮಗೆ ವಿಶೇಷವಾದ ಜ್ಞಾನವನ್ನು ಅವರಿಗೆ ಕೊಡ್ತಾರೆ. ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಹನುಮಂತನ ಸ್ಮರಣೆ ಮಾಡಿದರೆ ಸಾಕಂತೆ, ಇಷ್ಟೆಲ್ಲ ಸಿಕ್ಕಿಬಿಡುತ್ತೆ ಅಂತ ಹೇಳ್ತಾರೆ. ಅಂತಹ ಹನುಮಂತನ ವಿಷಯದಲ್ಲೇ ನಾವು ಎಡವಿ ಬಿಟ್ಟರೆ ನಮಗೆಂತಹ ಬುದ್ಧಿ ಬಂದೀತು. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ ಅಂತ ಕೃಷ್ಣ ಹೇಳಿದ ಮಾತು. ಭಗವಂತನ ನಾವು ಹೇಗೆ ಉಪಾಸನೆ ಮಾಡ್ತೇವೋ ಹಾಗೆಯೇ ಫಲವನ್ನು ಕೊಡ್ತಾನಂತೆ. ಹಾಗಾದರೆ ಈ ಹನುಮಂತನನ್ನೂ ಕೂಡ ನಾವು ಇಲ್ಲಿಯೂ ಅಪ್ಲೈ ಮಾಡಿಕೊಳ್ಳಬೇಕು. ಅವನನ್ನು ನಾವು ಯಾವ ರೀತಿ ಉಪಾಸನೆ ಮಾಡ್ತೇವೋ ಹಾಗೇ ಫಲ ಕೊಡ್ತೇವೆ. ನಾವು ಹನುಮದ್ವ್ರತವನ್ನು ಹಾಗೆ ಆಚರಣೆ ಮಾಡಬೇಕು, ಹನುಮ ಜಯಂತಿಯನ್ನು ಹನುಮ ಜಯಂತಿ ಅಂತ ಆಚರಣೆ ಮಾಡಬೇಕು. ಆವಾಗ ವಿಶೇಷವಾದ ಫಲ ಸಿಗುತ್ತೆ. ಎರಡೂ ಕಡೆಯಲ್ಲಿ ಹನುಮಂತನದ್ದೇ, ಆದರೆ ಅದರಲ್ಲಿ ನಡೆಸುವಂತಹ ವಿಧಿವಿಧಾನಗಳಲ್ಲಿ ವ್ಯತ್ಯಾಸ ಇದೆ. ಆದ್ದರಿಂದ ಆತ್ಮೀಯ ಪ್ರೇಕ್ಷಕರೇ ಅಥವಾ ಆತ್ಮೀಯ ಸದ್ಭಕ್ತರೇ, ನಾವು ಹನುಮದ್ವ್ರತವನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿಯ ದಿವಸವೇ ಆಚರಣೆ ಮಾಡೋಣ. ಹನುಮ ಜಯಂತಿಯನ್ನು ಚೈತ್ರ ಶುದ್ಧ ಹುಣ್ಣಿಮೆಯ ದಿವಸವೇ ಆಚರಣೆ ಮಾಡೋಣ. ಎರಡಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ವ್ಯತ್ಯಾಸವನ್ನು ಗಮನಿಸೋಣ, ಹನುಮಂತನ ಆರಾಧನೆಯನ್ನು ನಡೆಸೋಣ. ಅವನಿಂದಾಗಿ ಬರತಕ್ಕಂತಹ ಲಾಭಗಳು, ಯಾರಿಗೆ ಶನಿ ಕಾಟ ಇದೆ ಆ ಶನಿ ದೋಷವನ್ನು ಪರಿಹಾರ ಮಾಡ್ತಾನೆ, ಯಾರಿಗೆ ಬುದ್ಧಿ ಬೇಕು ಬುದ್ಧಿಯನ್ನು ಕೊಡ್ತಾನೆ, ಯಾರಿಗೆ ಸಂಪತ್ತು ಬೇಕು ಆ ಸಂಪತ್ತನ್ನು ಕೊಡ್ತಾನೆ. ಹೀಗೆ ಯಾರ್ಯಾರಿಗೆ ಏನೇನು ಬೇಕೋ ಅದನ್ನೆಲ್ಲವನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಹನುಮಂತನ ಉಪಾಸನೆಯನ್ನು ಮಾಡ್ತಾ ಅವನ ಆರಾಧನೆಯನ್ನು ನಡೆಸ್ತಾ ನಾವು ನಮಗೆ ಬೇಕಾದನ್ನೆಲ್ಲವನ್ನೂ ಕೂಡ ಪಡೆದುಕೊಳ್ಳೋಣ ಅಂತ ತಿಳಿಸ್ತಾ ಶ್ರೀಕೃಷ್ಣಾರ್ಪಣಮಸ್ತು.